ತಾಲೂಕಿನ ದಿಹಲಸನಹಳ್ಳಿ ಗ್ರಾಮದಲ್ಲಿರುವ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಬಾಣಸಮುದ್ರ ಗ್ರಾಮದ ಶ್ರೀಧರ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಗೀತಾ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಆಶಾ ಘೋಷಣೆ ಮಾಡಿದರು ನೂತನ ಅಧ್ಯಕ್ಷ ಶ್ರೀಧರ್ ಮಾತನಾಡಿ ನಮ್ಮ ಪಕ್ಷದ ನೆಚ್ಚಿನ ನಾಯಕರು ಹಾಗೂ ಶಾಸಕರಾದ ಪಿಎಂ ನರೇಂದ್ರ ಅವರು ಆಶೀರ್ವಾದದೊಂದಿಗೆ ನಾನು ಅಧ್ಯಕ್ಷ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ನನಗೆ ಮತ ಹಾಕಿ ಗೆಲ್ಲಿಸಿದ ಸದಸ್ಯರುಗಳಿಗೆ ಕೃತಜ್ಞತೆಗಳು ನಾನು ಅಧ್ಯಕ್ಷನಾಗಿ ರೈತರಿಗೆ ಸದಾಕಾಲ ಬಿತ್ತನೆ ಬೀಜಗಳು ರಸಗೊಬ್ಬರಗಳನ್ನು ಒದಗಿಸುತ್ತೇನೆ ಕೃಷಿ ಪಕ್ಷದಿಂದ ರೈತರಿಗೆ ಸಾಲ ಸೌಲಭ್ಯ ನೀಡಿ ರೈತರ ಹಾಗೂ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು ಈ ಸಂದರ್ಭದಲ್ಲಿ ಬಿ ಪುಟ್ಟಸ್ವಾಮಿ ಎಂ ರಾಮಚಂದ್ರ ಮಾದಪ್ಪ ಜೈರಾಮೇಗೌಡ ದೊರೆಸ್ವಾಮಿ ಸಾದಿಕ್ ಪಾಷ ನಾಗರಾಜು ಮಹೇಶ ದೊಡ್ಡ ಹಿರಯ್ಯ ಲೋಕೇಶ್ ಈರಣ್ಣ ರಾಜಣ್ಣ ಡೈರಿ ಸ್ವಾಮಿ ಶಿವರಾಜು ನಾಗೇಶ್ ಹಾಗೂ ಕಾರ್ಯದರ್ಶಿ ರವಿಚಂದ್ರ ಗುಮಸ್ತರಾದ ರಾಚಯ್ಯ ರವಿ ಅಕೌಂಟೆಂಟ್ ಮಧು ಸೇರಿದಂತೆ ಇತರರು ಭಾಗಿಯಾಗಿದ್ದರು ಎಲ್ಲರಿಗೂ ನಮಸ್ಕಾರ ನನ್ನ ಮತ ಹಾಕಿ ಗೆಲ್ಲಿಸಿ ನನ್ನ ಸದಸ್ಯರು ಕೂಡ ಶ್ರಮಿಸಿ ನನ್ನ ದೇಶ ಅಧಿಕಾರ ಕೊಟ್ಟು ಈ ರೈತರಿಗೆ ಅನುಕೂಲ ಆಗಲು ಬಿತ್ತನೆ ಬೀಜ ರಸಗೊಬ್ಬರ ಇನ್ನಿತಿಗಳನ್ನು ಸಲ ಸುಮಾರು ಒದಗಿಸಿಕೊಡ್ತೇನೆ ಮತ್ತೆ ಬ್ಯಾಂಕಿಗೆ ಹೆಚ್ಚಿನ ರೀತಿ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಅಭಿನಂದಿ ಸಲ್ಲಿಸುತ್ತೇನೆ